ಹಾಯ್, ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೆಂಗದರಿ? ನಾನು ಆರಾಮದೇನಿ ರೀ. ಇದು ನನ್ನ ಫಸ್ಟ್ vlog ರೀ. ಎಷ್ಟೋ ದಿನ ಬರೀ ಶಾರ್ಟ್ ವೀಡಿಯೋಸ್ ಅಷ್ಟೇ ಅಪ್ಲೋಡ್ ಮಾಡ್ತಿದ್ದೆ. ಬಟ್ ಇನ್ಮೇಲಿಂದ vlog start ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಸಪೋರ್ಟ್ ಎಲ್ಲ ಬೇಕು. ನನ್ನ ಚಾನಲ್ ನೇಮ್ ಬಂದುಬಿಟ್ಟು Shreerajavi vlogs kannada ಅಂತ ಹೇಳ್ರಿ. ಈ ಚಾನಲಲ್ಲಿ ನಿಮಗೆ ಕುಕ್ಕಿಂಗ್ ಬಗ್ಗೆ ಆಗ್ಬೋದು, ಟ್ರಾವೆಲ್ ಬಗ್ಗೆ ಆಗ್ಬೋದು, ಆಮೇಲೆ ಡೈಲಿ ವ್ಲಾಗ್ಸ್ ಎಲ್ಲ ಟಾಪಿಕ್ ಬಗ್ಗೆ ಆಲ್ಮೋಸ್ಟ್ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ನಾ ಕುಕ್ಕಿಂಗ್ ಬಗ್ಗೆ
ಶಾರ್ಟ್ ವಿಡಿಯೋಸ್ ಹಾಕಿದಾಗೆಲ್ಲ ನೀವು ನಂಗೆ ಭಾಳ ಸಪೋರ್ಟ್ ಮಾಡಿದ್ದೀರಿ.
ನಿಮ್ಮ ಸಪೋರ್ಟ್ ಹಿಂಗೆ ಇರ್ತೈತಿ ಅಂತ ಅಂದ್ಕೊಂಡಿದ್ದೇನೆ ರೀ. ನಿಮ್ಮ ಜೊತೆ ಇನ್ನೂ ಭಾಳ ಶೇರ್ ಮಾಡ್ಕೊಳ್ಳೋದದ. ಆದ್ರೆ ಒಂದೇ ದಿನ ಒಂದೇ ವಿಡಿಯೋದಾಗ ಇಷ್ಟೆಲ್ಲ ಮಾತಾಡೋದು ಅಂದ್ರೆ ನಿಮಗೂ ಬೇಸರ ಆಗ್ತೈತಿ, ಯಾವಾಗ ಸ್ಕಿಪ್ ಮಾಡೋನು ವಿಡಿಯೋ ಅಂತ ಅನಿಸ್ತೈತಿ. ಸೊ ಅದಕ್ಕೆ ಬೇಡ, ಇವತ್ತಿಷ್ಟ ಸಾಕು. ನಿಮ್ಗೆ ನನ್ನ ವಿಡಿಯೋ ಹೆಂಗೆ ಅನ್ನಿಸ್ತಂತ ಹೇಳಿ ಕಮೆಂಟ್ ಮಾಡಿರಿ. ನನ್ನ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ನಾನು ನಿಮ್ಗೆ ನೆಕ್ಸ್ಟ್ vlog ಒಳಗೆ ಸಿಗ್ತೀನಿ ರೀ. ಅಲ್ಲಿವರೆಗೂ ನೀವು ಹುಷಾರಾಗಿರ್ರಿ, ನಾನು ಹುಷಾರಾಗಿರ್ತೀನಿ. ಸೊ ವಿಡಿಯೋ ಇಷ್ಟ ಆದ ಲೈಕ್ ಮಾಡೋದನ್ನು, ಶೇರ್ ಮಾಡೋದನ್ನು ಮರಿಬೇಡ್ರಿ. ಎಲ್ರಿಗೂ ಬಾಯ್ ರೀ ಆ್ಯಂಡ್ ಟೇಕ್ ಕೇರ್.